ಇದು ಶಯನ ಮಂದಿರ ಅಂತಂದ್ರೆ ಅಜ್ಜವರು ಜೀವಿತ ಅವಧಿ ಇರುವ ಮಟನು ತಾವು ಇಲ್ಲೇ ವಿಶ್ರಾಂತಿ ಮಾಡ್ತಿದ್ರು. ಮೊದಲು ಸಿದ್ಧಾರೂಢ ಹುಬ್ಬಳ್ಳಿಗೆ ಬಂದಾಗ ತೊರವಿ ಹಕ್ಕರದಲ್ಲಿ ವಾಸವಾಗಿದ್ರು. ಆ ಸಮಯದಲ್ಲಿ ಅಲ್ಲಿ ವಾಸ ಮಾಡಿ ಆಮೇಲೆ ಇಲ್ಲಿ ಸಿದ್ಧಾರೂಢರು ಇಲ್ಲಿ ಬಂದರು. ಇಲ್ಲಿ ಬಂದಾಗ ಇಲ್ಲಿ ಮೂಲತಃ ಮೊದಲ ಚಿದ್ಗಾನಂದ ಸ್ವಾಮಿ ಅಂತೇಳಿ ಸಮಾಧಿ ಇತ್ತು. ಇದು ಸಮಾಧಿ ಅಂದ್ರೆ ಏನ್ರಿ? ಬ್ರಾಹ್ಮಣರ ಸಮಾಧಿ ಇದು. ಬ್ರಾಹ್ಮಣರನ್ನ ಯಾರನ್ನೂ ಹೂಳಂಗಿಲ್ಲ, ಎಲ್ಲರೂ ದಹನ ಮಾಡ್ತಾರೆ. ಇವರು ಚಿದ್ಗಾನಂದ ಮಹಾಸ್ವಾಮಿಗಳಂತೇಳಿ ದೊಡ್ಡ ಮಹಾಪುರುಷರು ಅವರು. ಅವರು ದೊಡ್ಡ ಮಹಾಪುರುಷರು. ಅವರು ಮನೆತನ ಮಂದಿಗೆ ಹೇಳೋಗಿದ್ರು ಅವ್ರು, ನನ್ನ ನೀವು ಹೂಳ್ಬೇಡ್ರಿ, ನನ್ನ ದಹನ ಮಾಡಬೇಡ್ರಿ, ನನ್ನ ಮಣ್ಣು ಮಾಡ್ರಿ. ಮಣ್ಣು ಮಾಡಿದ ಮೇಲೆ ನನ್ನ ಈ ಜಾಗಕ್ಕೆ ಒಬ್ಬ ದೊಡ್ಡ ಮಹಾ ಸತ್ಪುರುಷ ಬಂದ ಪಾದ ಸ್ಪರ್ಶ ಮಾಡಿದ್ಮೇಲೆ ನನಗೆ ಮೋಕ್ಷ ಆಕತಿ, ಅಲ್ಲಿ ಮಠ ನಾನು ಅಂತರ್ ಪಿಶಾಚಾಗಿ ಅಡ್ಡಾಡ್ತಾನೋ ಅಂತೇಳಿ ಅವ್ರ ಮನೆತನ ಮಂದಿಗೆ ಹೇಳಿದ್ರು. ಅವಾಗ ಹೇಳಿದಾಗ ಅವರು ಅವ್ರ ಮಾತು ಕೇಳಿ ಅವ್ರನ್ನ ಇಲ್ಲಿ ಮಣ್ಣು ಮಾಡಿ ಸಿದ್ಧಾರೂಢರು ಈ ಜಾಗದಾಗ ಭಾಳ ಇಷ್ಟಪಟ್ಟು ಅವ್ರು ಇಲ್ಲೇ ಕಾಯಂ ಇಲ್ಲೇ ಮಾಡ್ಕೊತಿದ್ರು ದೇವತಾವಾದಿಯೊಳಗೆ. ಅವಾಗ ಅವ್ರು ಏನು ಮಾಡ್ತಿದ್ರು ಅಂದ್ರ, ಆ ಸಮಾಧಿ ಮ್ಯಾಲ ಮನ್ಕೋ ಹೊತ್ನ್ಯಾಗ ಸಮಾಧಿ ಮ್ಯಾಲ ಕಾಲಿಟ್ಟು ತಲೆ ಅಗಾಡ ಸೈಡ್ ಮಾಡಿ ಸಮಾಧಿ ಮ್ಯಾಲ ಕಾಲಿಟ್ಟು ಮಕ್ಕೋತಿದ್ರು. ಆ ಮಲಗು ಟೈಮ್ದಾಗ ಅವರ ವಂಶಸ್ಥರು, ಚಿದ್ಗಾನಂದ ಸ್ವಾಮಿ ವಂಶಸ್ಥರು ಬಂದಾಗ, ಏ ನಮ್ಮ ಗುರುಗಳತ್ತೆ ಇದ್ರ ಮ್ಯಾಲ ಕಾಲಿಟ್ಟು ಮಕ್ಕೋತಾವ ಯಾವ ಶೂದ್ರದ ಅಂತ ಜಗ್ಗು ಹೊಡೆದು ಬಡದು ಹೊರ ಹಾಕ್ತಾರ ಅಜ್ಜನ. ಅಜ್ಜನ ಹೊರ ಹಾಕಿದಾಗ ಅವಾಗ ಮತ್ತೆ ಅವರು ಚಿದ್ಗಾನ ಸ್ವಾಮಿಗಳು ಅಂತರ್ಪಿಶಾಚಿಯಾಗಿ ತಮ್ಮ ಮನೆತನ ಮಂದಿ ಕಾಡಕತ್ತಾರ. ಅಂತ ಮಹಾ ಸತ್ಪುರುಷ ಬಂದ ನನ್ನ ತಲೆ ಮೇಲೆ ಕಾಲಿಟ್ಟಾಗ ನನ್ನ ಮೋಕ್ಷ ಆಕತಿ, ಅಂತ ಮಹಾತ್ಮನ ತಲೆ ಮೇಲೆ ಇಟ್ಟಾಗ ನೀವು ಅವ್ನು ಬಡ್ದು ಹೊರ ಹಾಕಿರಿ, ನಿಮ್ಮ ವಂಶ ಬಿಡಂಗಿಲ್ಲ, ನಿಮ್ಮ ವಂಶ ಎಷ್ಟು ನಿರ್ವಂಶ ಮಾಡ್ತಾನೆ ಅಂತೇಳಿ ಬ್ರಹ್ಮ ಪಿಶಾಚಿಯಾಗಿ ಕಾಡಕತ್ತಾರ. ಅವಾಗ ನಮ್ಮ ತಪ್ಪಾತ್ಪ ಅಂತೇಳಿ ಮತ್ತೆ ಅಜ್ಜನೆಲ್ಲ ಹುಡುಕ್ಯಾಡ್ಕೊತ ಬಂದ, ಯಪ್ಪ ನಮ್ಮ ತಪ್ಪಾತು, ನಮ್ಗೆ ಹಿಂಗೆ ಗೊತ್ತಾಗಿದ್ದಲ್ಲ, ನಮ್ಗೆ ಅವ್ರು ಹಿಂಗೆ ಬಂದು ಈ ರೀತಿಯೊಳಗೆ ಹೇಳಿದ್ರು, ಇನ್ನು ನೀವು ಇದನ್ನ ಇಲ್ಲೇ ಇರಬೇಕು ಅಂತೇಳಿ ಅವಾಗ ಇದೊಂದು ಸಣ್ಣವಾದ ಕುಟ್ರೆ ಕಟ್ಟಿ ಅಜ್ಜಗೆ ಇಲ್ಲೇ ಮಲಗಲಾಕ ವ್ಯವಸ್ಥೆ ಮಾಡ್ತಾರೆ. ಅವಾಗಿನ ಹಿಡ್ಕೊಂಡು ಅಜ್ಜಾರು ಅವ್ರು ಏನೂ ಆಸೆ ಪಟ್ಟಿಲ್ಲ, ಬರೇ ಸಂಚಾರ ಮಾಡ್ಕೋತ ಒಂದು ಲುಂಗಿಟಿ ಒಳಗೆ ಇಡೀ ದೇಶ ಸಂಚಾರ ಮಾಡ್ಕೋತ ಬಂದು ಹುಬ್ಬಳ್ಳಿಯನ್ನ ಹುಬ್ಬಳ್ಳಿಯಾಗಿ ಮಾಡ್ಕೊಂತ ಜೀವಿತ ಅವಧಿ ಪೂರ್ಣವಾಗಿನೂ ಇಲ್ಲೇ ಕಾಲ ಕಳೆದು, ಇಲ್ಲೇ ಕಾಲ ಕಳೆದು ಅವ್ರು ಇಲ್ಲೇ ಮಲಗ್ತಿದ್ರು. ಅವ್ರು ಏನೂ ದತ್ತಿ ಏನು ತೊಯ್ದಿಲ್ಲ, ಒಂದು ಹೆಣದ ಮೇಲಿಂದ ಕೌದಿ ಅದನ್ನ ತಂದು ಇಟ್ಕೊಂಡು ಅದ್ರ ಮೇಲೆ ಅದನ್ನ ಹೊಚ್ಕೊಂಡು ಮಲ್ಕೋತಿದ್ರು, ಮತ್ತೇನೂ ಆಸೆ ಪಡ್ತಿದ್ದಿಲ್ಲ. ಬೇಕಾದವರು ವಜ್ರ ವೈಡೂರ್ಯ ಬೇಕಾದ ಪಿತಾಂಬರ ತಂದ್ರೂ ಯಾರೋ ಕೊಡ್ತಿದ್ರು, ಯಾರಿಗೆ ಕೊಟ್ಟು ಕಳಿಸ್ಬಿಡ್ತಿದ್ರು. ಅವ್ರು ಯಾವುದೂ ಆಸೆ ಪಟ್ಟಿಲ್ಲ ಸಿದ್ದವರು. ಅವ್ರು ಸಾಯುವಟನು ಇಲ್ಲೇ ಮಲಗ್ತಿದ್ರು. ಮತ್ತು ಇದೇ ಜಾಗದೊಳಗನ ಅಜ್ಜವ್ರಿಗೆ ವಿಷ ಹಾಕಿದ್ರು ಹೆಣ್ಮಗಳು.
ಅದ್ರ ಬಗ್ಗೆ ತಮಗೆ ಒಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೇನೆ. ಸಿದ್ಧಾರೂಢರ ಅನುಯಾಯಿಗಳು, ಅಭಿಮಾನಿಗಳು ಒಂದು ನನಗೆ ಮಾಹಿತಿ ಕೊಡುವಂಥದ್ದು, ಹಿರಿಯರು ಈ ದೇವಸ್ಥಾನದಲ್ಲಿ ಮಾಡುವಂಥದ್ದು ಇವತ್ತು ಮಾಡಿದರು. ಆ ಸಿದ್ಧಾರೂಢರಿಗೆ ಒಂದು ಅಜ್ಜಿ, ವಯಸ್ಸಾದಂಥ ಅಜ್ಜಿ ವಿಷ ಪ್ರಾಶನ ಮಾಡುವಂಥದ್ದು ಮಾಡಿದರು ಅನ್ನೋದು ಕೂಡ ಒಂದು ಭಕ್ತರಲ್ಲಿ ಒಂದು ಕೊರಗಿದೆ. ಅದ್ರ ಬಗ್ಗೆ ಮಾಹಿತಿ ಇದೆಯಾ ತಮ್ಮಗಳಿಗೆ ಅಂತ?
ಅದು ಏನಪ್ಪಾ ಅಂತಂದ್ರೆ, ಹುಬ್ಬಳ್ಳಿ ಒಳಗ ಸಿದ್ಧಾರೂಢರು ಬಂದಾಗ ಸಿದ್ಧಾರೂಢರ ಪ್ರಚಾರ ಎಲ್ಲ ಕಡೆ ಹಬ್ಬಳಾಕೈತಿ. ಅವಾಗ ಇಲ್ಲಿದ್ದ ಸ್ವಾಮಿ ಮಂದಿ ಜಂಗಮರು ಏನ್ ಮಾಡಪ್ಪ ಅಂತಂದ್ರೆ, ಏ ಇಲ್ಲ, ಇವ್ ಜಂಗಮಲ್ಲ, ಇವನು ಕೊಳ್ಳಾಗ ಲಿಂಗಿಲ್ಲ, ಹುಬ್ಳಿ ತುಂಬ ಇವಂದ ಎಲ್ಲ ಪ್ರಚಾರ ಆಕೈತು, ಇವನ ದೊಡ್ಡ ಸ್ವಾಮಿ ಆಕತ್ತ, ಎಲ್ಲಾ ಮಂದಿ ಇವಂಗ ಕಾಲು ಬೀಳಾಕತ್ರು, ನಮ್ಮ ಜಂಗಮ್ ಮಂದಿಗೆ ಏನು ಮರ್ಯಾದೆ ಇಲ್ದಂಗ ಆಗೈತಿ, ಇವನು ಉಳಿಸ್ಬಾರ್ದು, ಇವ್ನ ಹೆಂಗಾರ ಮಾಡಿ ಇವನು ಕೊಲ್ಲಬೇಕು ಅಂತೇಳಿ ಸ್ವಲ್ಪ ಜಂಗಮ್ ಮಂದಿ ಕೆಟ್ಟ ಮಂದಿ ವಿಚಾರ ಮಾಡಿದ್ರು. ವಿಚಾರ ಮಾಡಿ ಇವ್ನ ಹೆಂಗೆ ಮಾಡ್ರೆ ಕೊಲ್ಬೇಕಂತೇಳಿ ಒಬ್ಬಾಕಿ ಭೀಮಾವಾತ ಮುದುಕಿಗೆ ಆಕಿಗೆ ಒಂದೆರಡು ಬಂಗಾರ ಬಳಿ ನನಗೆ ಬೇಕಾದ ರೊಕ್ಕ ಕೊಡ್ತೀವಿ. ಸಿದ್ಧಾರೂಢ ಬಂದ, ಸಿದ್ಧಾರೂಢಗೆ ಪೈಸಾ ಅಂದ್ರೆ ಜೀವ. ಅವರು ಯಾವುದ ಭಕ್ತರು ಇಡಿ ಮಾಡ್ಕೊಂಬಂದ್ರು ಒಲ್ಲೆ ಅಂತಿದ್ದಿಲ್ಲ, ಸ್ವೀಕಾರ ಮಾಡ್ತಿದ್ರು. ಅವಾಗ ಒಂದು ವಿಷಯ ಹಾಕೊಂಡು ಹೋಗು, ಇದನ್ನ ಮಾಡ್ಕೊಂಡು ಹೋಗು, ಸಿದ್ಧಾರೂಢಗೆ ಇದನ್ನ ತಿನ್ನಿಸು, ಅವ ಸಾಯ್ತ, ನಿನಗ ನಾವು ಏನು ಕೊಡೋದು, ನನಗೆ ಬಂಗಾರ ಬಳಿ ಏನು ಕೊಡ್ತೀವಿ ಅವ್ನು ಕೊಟ್ಟು ಬಿಡ್ತೀವಿ ಅಂತೇಳಿ ಅಕ್ಕಿಗೆ ಹೇಳಿದ್ರು. ಅಕ್ಕಿ ರೊಕ್ಕದ ವ್ಯಾಮೋಹಕ್ಕ ಮತ್ತು ಬಂಗಾರ ಬಳಿ ಆಸೆಗಾಗಿ ಆತ ಅಂತೇಳಿ ಹ್ಞೂ ಅಂತೇಳಿ ಅಜ್ಜಗ ಬಿರಾಂಜಿ ಅನ್ನ ಮಾಡ್ಕೊಂಡು ಶಿರಾ ಮಾಡ್ಕೊಂಡು ಬಂದು, ಯಪ್ಪ ಇದು ನಿನ್ನ ಸಂಬಂಧ ನಾ ಎಡಿ ಮಾಡ್ಕೊಂಡ್ ಬಂದನಿ, ನನ್ನ ಮನಸಾರ ನೀ ಸ್ವೀಕಾರ ಮಾಡ್ಬೇಕು. ಯವ್ವ ಈಗ ಪ್ರಸಾದ ಮಾಡಿ ಬಂದನಿ, ನಾನು ಜಾಗಿಲ್ಲ ಬ್ಯಾಡ ಯಪ್ಪ, ಇದು ನಿನ್ನ ಸಂಬಂಧ ಮಾಡ್ಕೊಂಡ್ ಬಂದ, ಒಂದು ತುತ್ತರ ತಿನ್ನಬೇಕು ಅಂತ. ಆಯ್ತು ಮತ್ತೆ ನೀ ಇಷ್ಟು ಜೋರಾವರಿ ಮಾಡತ್ತನ್ಬೇಕ ತಿತ್ತನವ ಅಂತೇಳಿ ಒಂದ್ ಎರಡು ತುತ್ತು ಅಜ್ಜ ತಿಂದ. ತಿಂದ ಮ್ಯಾಲ ಆಕಿಗೆ ಹೊಳ್ಳಿ, ಯವ್ವ ಈ ಪ್ರಸಾದ ಏನು ಉಳ್ದೈತಲ್ಲ ಇದನ್ನ ಎಲ್ಲಿಯೂ ಯಾ ನಾಯಿಗೂ ಹಾಕ್ಬೇಡ, ಯಾ ನೆರಿಗೂ ಹಾಕ್ಬೇಡ, ಮತ್ತೆ ತಿಂದು ಸತ್ತಿಗಿದ್ದವು ನೆಲ್ಲ ಅಗಿದ ಕಿಶಿಂದ ಒಳಗೆ ಭೂಮ್ಯಾಗ ಮುಚ್ಚಿ ಬಿಡದ್ ನೋಡಿ. ಅವಾಗ ಅಕ್ಕಿಗೆ ಅವಾಗ ಮನ್ಸಿಗೆ ಪೆಟ್ಟಾತ, ಇದ್ರಾಗ ವಿಷಯ ಐತಿ, ಸಿದ್ಧಾರೂಢ ಗೊತ್ತಾಗಿ ನನ್ನೆಲ್ಲಾ ಭೂಮ್ಯಾಗ ಹೋಗಿ ಅಂದನ್ಲ ಅಂತೇಳಿ ಅವಾಗ ಮನಸ್ತಾಪ ಮಾಡ್ಕೊಂಡು ಎಷ್ಟೋ ವರ್ಷ ಅಂತನ ನೀ ಇಷ್ಟು ವರ್ಷ ತನ ಆತ ಹಾಸಿಗೆ ಹಿಡಿದು ಮಾಡ್ಕೊಂಡು. ಅವಾಗ ಸಾಕ್ಷಾತ್ ಸಿದ್ಧಾರೂಢಪ್ಪನ ಹೋಗಿ ಇನ್ನೂ ನೀ ಹಾಸಿಗೆ ಹಿಡಿದು ಮಾಡ್ಕೋತಿ, ನಿನಗೆ ಇಷ್ಟೇ ಜನ್ಮಕ್ಕೆ ನಿನಗ ಮರಣ ಆಕೈತಿ, ಅಲ್ಲಿ ನಿನಗೆ ಮೋಕ್ಷ ಆಕೈತಿ. ಅವಾಗ ಅಂತ ವಿಷಯ ಕೊಟ್ಟಕ್ಕಿಗೂ ಆಶೀರ್ವಾದ ಮಾಡಿ ಇದು ಮಾಡ್ದ ನಮ್ಮ.
ಒಂದು ಜಂಗಮ ಸಮುದಾಯ ಅಂದರೆ ಕೆಲವೊಂದು ಜಂಗಮ ಸಮುದಾಯ ಒಂದು ಅಬ್ಜೆಕ್ಷನ್ ಮಾಡಿ ಈ ಥರ ಎಲ್ಲ ಮಾಡಿದರು ಅನ್ನೋದು ಕೂಡ ಒಂದು ಭಕ್ತರಿಂದ ಕೇಳ್ಪಟ್ಟಿದ್ದೀನಿ. ಆ ಸಿದ್ಧಾರೂಢರು ಈಶ್ವರನ ಕೂಡ ಆರಾಧಕರು ಅನ್ನೋದು ಅದು ಪರಿಜ್ಞಾನ ಇರಲಿಲ್ವಾ ಅನ್ನೋದು ಅವರಿಗೆ.
ಅವರಿಗೆ ಮಂದಮತಿಗಳು ಅವರು. ಈಗ ಸಿದ್ಧಾರೂಢಪ್ಪ ಅವನು ಪರಮಾತ್ಮ ಅಂತ ಯಾರಿಗೆ ತಿಳಿದಿರ್ತಾನೋ ಪರಮಾತ್ಮ ಏನಾಗಿರ್ತಿದ್ದ. ಈಗ ನಾವು ಜಂಗಮರು, ನಾವ ಶ್ರೇಷ್ಠರು, ನಮ್ಗಿಂತ ಯಾರೂ ಶ್ರೇಷ್ಠರಿಲ್ಲ, ನಾವ ಎಲ್ಲ ಪೂಜೆ ಪುನಸ್ಕಾರಗಳು ಎಲ್ಲ ನಾವ ಮಾಡಬೇಕು. ನೀವು ಇವನ ಲಿಂಗ, ಇವ ಲಿಂಗ ಕಟ್ಟಿಲ್ಲ, ಇವ ಲಿಂಗವಿಲ್ಲದ ಭವಿ ಅದಾನ, ಮತ್ತು ಇವಂದ ಎಲ್ಲ ಇಲ್ಲಿ ನಮ್ಮ ಹುಬ್ಬಳ್ಳಿ ಒಳಗೆ ನಡ್ಯಾಕೈತ, ಮತ್ತು ನಮ್ದು ಏನು ಮರ್ಯಾದೆ ಇರಂಗಿಲ್ಲ ಅಂತೇಳಿ ಅವಂಗ ಹಂದ್ರಯ್ಯ ಹಿಂದೆ ಜನ ಭಾಳ ಜನ ಇದ್ರು, ಕುಡಿದು ಬರ್ತಿದ್ರು, ಸಿದ್ಧಾರೂಢರಿಗೆ ಬೆಳತನ ಎತ್ತೆಟ್ಟು ಹೊಡಿತಿದ್ರು. ಸಿದ್ಧಾರೂಢಪ್ಪ ಯಾರಿಗೂ ಪೆಟ್ಟಾಗಿತ್ತಪ್ಪ ನನಗ ಹೊಡಿಬ್ಯಾಡ್ರಿ ಅಂತಿದ್ದಿಲ್ಲ, ಹೊಡೆದು ರಕ್ತಮಯ ಮಾಡ್ತಿದ್ರು. ಮತ್ತ ಅವ್ರು ಬೆಳಗಿನ ಜಾವದಾಗ ಭಕ್ತರು ಬರೋದ್ನಾಗ ಸಿದ್ಧಾರೂಢ ಹೇಳ್ತಿರ್ತಾನೆ, ನನ್ನ ಭಕ್ತರು ಬರ್ತಾರಪ್ಪ, ನಿನ್ನ ನೋಡ್ರ ಮತ್ತ ಅವ್ರು ನಿನ್ನ ಸಾಯಂಗ್ ಹೊಡಿತಾರು, ನೀವು ಈಗ ಹೋಗ್ರಿ, ಮತ್ ನಾಳೆ ಬಂದು ನಿಮ್ಮ ಸೇವಾ ನೀವು ಮಾಡ್ರಿ ಅಂತ ಸಿದ್ಧಾರೂಢ. ಅವಾಗ ಹಂದ್ರಯ್ಯ ನಾವ ಹೊಡಿತಿದ್ದ ಸಿದ್ಧಾರೂಢಗೆ ಬೆಳತನ ಹೊಡೆದ ಹೊಡೆದ. ಇನ್ನು ಬೆಳಗಿನ ಟೈಮ್ 5 ಗಂಟೆಕ ಭಕ್ತರು ಆರತಿ ತೊಗೊಂಬರ್ತಾರ ಅಜ್ಜನ್ ಆರತಿ ಮಾಡಾಕ. ಅವಾಗ ಇನ್ನು ನನ್ನ ಭಕ್ತರು ಬರ್ತಾರಪ್ಪ, ಇನ್ನ ಅವ್ರು ನೋಡ್ರಿ ನಿನ್ನ ಕೊಂದು ಬಿಡ್ತಾರ ಹೊಡೆದ, ನೀ ಹೋಗ್ಪಾ ಅಂತೇಳಿ. ಅವಾಗ ಅವ್ನ್ ಕೇಳ, ಆ ಮಗನ ನೀ ನನಗ ಸುಳ್ಳು ಹೇಳ್ತೀಯ ಅಂತಲಿ. ಅವಾಗ ಭಕ್ತರ ದನಿ ಕೇಳಾಕೈತ ಅವ್ನು, ಏ ನಾನು ನಿನ್ನ ಹೊಡಿತಾರ ಕೊಲ್ತಾರ ಓಡಾಕತ್ತ. ಓಡಾಕತ್ತಾಗ ಅವ ಓಡಿ ಹೋಗೋತ್ನಾಗ ಚಪ್ಪಲ್ ಬಿಟ್ಟು ಹೋಗಿದ್ದ ಅವ. ಚಪ್ಪಲ್ ಬಿಟ್ಟು ಹೋಗಿದ್ದ. ಅವಾಗ ಸಿದ್ದಾಡಪ್ಪ ಕೈಯಾಗ ಚಪ್ಪಲ್ ಹಿಡ್ಕೊಂಡು ಹೋಗಿ, ತಗೋಯಪ್ಪ ನಿನ್ನ ಕಾಲಿಗೆ ಮುಳ್ಳು ನಿಂತಿದ್ದಾವು, ನನಗೆ ನೋವು ಆಗಿದ್ದಿತ್ತು ಅಂತೇಳಿ ಸಾಕ್ಷಾತ್ ಚಪ್ಪಲ್ ಹೋಗಿ ತನ್ನ ಕಾಲಿಗೆ ತನ್ನ.
ಹಾಂ.
ಅವಾಗ ಸಿದ್ದಾಡ ನಿನ್ನ ನೋವಾಗಿತ್ತಪ್ಪ ಅಂತೇಳಿ ಒಂದು ಚಪ್ಪಲ್ ಇಡ್ತಾನ. ಅವಾಗ ಮನುಷ್ಯ ಅವ ಬದ್ಲಾಗ್ತದೆ. ಇಂಥ ಪರಮಾತ್ಮ ಹೆಂಗ್ ಕಷ್ಟ ಕೊಟ್ಟಿಲ್ಲ ಸಿದ್ದಾಡ ಅಂತೇಳಿ. ಅವಾಗ ಅವತ್ತಿಂದ ಬದಲಾಗಿ ಸಾಯಿ ಮಠನೂ ಸಿದ್ದಾಡ ಮಾಡ್ತಾನೆ.
ಇವತ್ತು ಅಂದಿನ ದಿವಸ ಏನು ತೊಂದರೆ ಕೊಟ್ಟಂಥ ಏನು ಸಂಘ ಅಂದರೆ ಜಂಗಮ ಸಮುದಾಯ ಏನಿತ್ತು ಕೆಲವೊಂದು, ಆದರೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿ ಹೊಂದಿರತಕ್ಕಂಥ ದೇಶಾದ್ಯಂತ ಸಿದ್ಧಾರೂಢರ ಅಭಿಮಾನಿಗಳಿದ್ದಾರೆ. ಇವತ್ತು ಆ ಥರ ಅವ್ರು ಏನಾದ್ರು ತೊಂದರೆ ಕೊಡ್ತಾ ಇದ್ರೆ ಈ ಪುಣ್ಯಾತ್ಮನಿಗೆ ಇವತ್ತು ದೇಶಾದ್ಯಂತ ಈ ವ್ಯಾಪ್ತಿ ಆಗ್ತಿರ್ಲಿಲ್ಲ ಏನೋ ಅಂತನೂ ಅದು ಒಂದು ಕಾರಣ ನಾವು ಒಳ್ಳೇದಾಯ್ತಾ ಅಂತ ಹೇಳಿ.
ಒಂದು ಚಲೋ ಆಗ್ಬೇಕಂದ್ರೆ ನಿಂದಕ್ರು ಇರಬೇಕು. ನಿಂದಕ್ ಇರ್ಲಿಕ್ಕಂದ್ರ ಚಲೋ ಅನ್ನೋದು ಹೊರಗೆ ಬರೋದಿಲ್ಲ. ಅವ ನಿಂದಕ್ರ ಅದ, ನಿಂದಕ್ರ ಇದ್ದ ಮೇಲೆ ತನ ಪವಾಡ ಹೊರಗೆ ಬರ್ತಾರೆ ಸತ್ಪುರುಷದ, ಅಲ್ಲಿ ತನ ಪವಾಡ ಹೊರಗೆ ಬರೋದಿಲ್ಲ. ಈಗ ಅವ್ರು ನಿಂದಕ್ರ ಮಾಡತ್ತೇಳಿ ಅವ್ರಿಗೆ ಸಿದ್ದಾಡಪ್ಪ ಯಾವ್ದು ಆಸೆ ಇದ್ದಿದ್ದಿಲ್ಲ. ಸಿದ್ದಾಡಪ್ಪ ಯಾವುದೂ ತನಗೆ ಬೇಕಂತಿದ್ದಿಲ್ಲ. ಇದು ಯಾರು ಕಸ ಹೊಡಿತಾರ ಅವ್ರದ ಮಠ. ಸಿದ್ದಾಡಪ್ಪನ ಜೋಳಿಗೆ ಯಾರು ಬರ್ತಾರ ಅವ್ರದ ಪ್ರಸಾದ, ಅವ್ರ ಉಣ್ಬೇಕು, ಅವ್ರ ಇದು ಮಾಡ್ಬೇಕು. ಸಿದ್ದಾಡಪ್ಪ ಇಂಥದಕ್ಕೈತೇನು ಮೀಸಲಿಟ್ಟಿದ್ದಿಲ್ಲ. ಇಲ್ಲಿ ಏನಪ್ಪ ನಾಮಸ್ಮರಣೆ ಇಷ್ಟ ನಡೀದು. ಸಿದ್ದಾಡಪ್ಪ ಯಪ್ಪ ನೀನಪ್ಪ ಅಂತೇಳಿ ಎಲ್ಲಾರು ಏನು ಬಂದು ಬೇಡ್ತಾರೋ ಅವ್ರಿಗೆಲ್ಲ ಕಲ್ಪವೃಕ್ಷ. ಈಗ ಎಲ್ಲಾರು ಇಷ್ಟು ಕೋಟ್ಯಾಂಗಟ್ಲೆ ಜನ ಬರ್ತೈತಿ, ಲಕ್ಷಾಂತರ ಜನ ಪ್ರಸಾದ ಮಾಡ್ತಾರೋ. ಡೈಲಿ 24 ತಾಸು ಓಂ ನಮಃ ಶಿವಾಯ ಇಲ್ಲಿ ಜಪ ನಡೀತೈತಿ. ಇದು ಸುಮ್ಮನೆ ನಡೆಯಂಗಿಲ್ಲ. ಭಕ್ತರು ತಮ್ಮ ಏನೋ ಮನೋಕಾಮನೆಗಳು ಇರ್ತಾವ, ಏನೋ ಕಷ್ಟಗಳಿಂದ ಬಂದಿರ್ತಾರ, ಯಾರಿಗೋ ಏನೇನೋ ಆಗಿರ್ತೈತಿ, ಯಪ್ಪ ನಿನ್ನ ಹೊರತು ನನಗೆ ಏನಿಲ್ಲಪ್ಪ ಅಂತ ಬಂದಿರ್ತಾರ. ಅಂಥವ್ರಿಗೆಲ್ಲ ಪರಿಹಾರ ಮಾಡಿದಕ್ಕಾಗಿ ಎಷ್ಟೆಲ್ಲ ನಡೀತೈತಿ. ಇಲ್ಲಿ ಹುಚ್ಚರಂಗೆ ಯಾರೂ ಬರಂಗಿಲ್ಲ. ಬರ್ತಾರು, ಸಿದ್ದಾಡಪ್ಪ ಅಂತ ಅವ್ನ ಕೈ ಮುಗಿತಾರೋ, ಅವ್ನ ಅಂಗಾರ ಹತ್ಕೋತಾರೋ, ಅವ್ರ ದುಃಖಗಳು ಅವ್ನ ಮುಂದೆ ಹೇಳ್ಕೊತಾರೋ, ಪ್ರಸಾದ ಮಾಡ್ತಾರೋ. ಇಲ್ಲಿ ಅಂಥದ್ದು ಜಗತ್ತಿನೊಳಗೆ ಹುಡುಕಾಡ್ಕೊತ ಹೋದ್ರೆ ಎಲ್ಲಿ ಸಿಗೋದಿಲ್ಲ. ಎಲ್ಲಿ ಯಾವ ದೇವರು ಮುಟ್ಟಕ್ಕೂ ಕೊಡಂಗಿಲ್ಲ, ಯಾವ ಗರ್ಭಗುಡಿ ಅವಕಾಶನೂ ಇಲ್ಲ. ಮತ್ತಿಲ್ಲಿ ರಾತ್ರಿ ಎಷ್ಟೋ ಸಾವಿರ ಜನ ಮಲ್ಕೋತಾರ, ಮತ್ತೆ ಎಷ್ಟೋ ಜನ ಈಗ ಮನೆ ಒಳಗೆ ಏನಾರ ತೊಂದರೆಗಳಾಗಿರ್ತಾವು, ತಂದೆ ತಾಯಿಗಳು ತೊಂದರೆ ಅನುಭವಿಸ್ಕಿಸಿಂದ ಮಕ್ಕಳಿಂದ ಬೇಸರ ಆಗಿ ತಮ್ಮ ಜೀವನನ ಸಾಕ್ಬಾರ್ದು ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೋರ್ಸಕ ಇಲ್ಲಿ ಸಿದ್ಧಾರ್ಥಕ್ಕೆ ಬಂದು ಎಷ್ಟೋ ಇಲ್ಲಿ ಅಪ್ಪನ ತೆಗ್ ಬೇಡ್ಕೊಂಡ್ ತಮ್ಮ ಮಕ್ಕಳು ಬಂದು ಸ್ವತಃ ತಾವ ಕರ್ಕೊಂಡು ಹೋಗ್ತಾರೆ ಇಲ್ಲಿ. ಯಪ್ಪ ನನಗೆ ಹಿಂಗೆ ಮಗ ಹಿಂಗೆ ಮಾಡ್ಯಾನು, ಹಿಂಗೆ ಹೊರ ಹಾಕ್ಯಾನು, ಹಿಂಗೆ ಹೊಡೆದು ಹೊರ ಹಾಕ್ಯಾನು, ಯಪ್ಪ ಇರು ಮಠ ನೀನ ಐತೆ. ಇಲ್ಲಿ ಏನೋ ಸೇವೆ ಮಾಡ್ತಾವು, ಕಸ ಹೊಡಿತಾವು, ಸಿದ್ಧಾರೂಢಪ್ಪನ ಪ್ರಸಾದ ಉಂಟಾವು, ಇರುತನ ಇರ್ತಾರೋ. ಸಿದ್ಧಾರೂಢಪ್ಪಗೆ ಅವ್ರು ಏನು ಬೇಡ್ಕೊಂಡಿರ್ತಾರ, ಅವ್ರ ಮನಸ್ಸು ಪರಿವರ್ತನೆ ಆಕೈತಿ ಮಕ್ಕಳಿಗೆ, ಮತ್ತೆ ಹೊಳ್ಳಿ ಬಂದು ತಮ್ಮ ತಂದೆ ತಾಯಿ ಕರ್ಕೊಂಡು ಹೋಗ್ತಾರೆ. ಇದು ಯಾವ್ದು ಜಾಗೃತ ಸ್ಥಾನ. ಸಿದ್ಧಾರೂಢಪ್ಪಗೆ ನೀವು ಯಾವತ್ತು ಏನು ಬೇಡ್ಕೊಂಡಿರ್ತೀರಿ, ಅವ ನನಗೆ ಬೇಡ್ಕೊಂಡಿಪ್ಪ, ನೀನು ಬಂಗಾರ ತಂದು ಹಾಕ, ನೀ ಬೆಳ್ಳಿನ ತಂದು ಹಾಕ, ನೀ ರೊಕ್ಕನ ಹಾಕ, ಏನೂ ಕೇಳಂಗಿಲ್ಲ. ನಿಷ್ಕಲ್ಮಶವಾದ ಭಕ್ತಿ ಒಂದೇ ಬೇಕು. ನೀವು ಎಷ್ಟು ಸಿದ್ಧಾರೂಢಪ್ಪಗೆ ಪರಮಾತ್ಮ ದುಡಿತೀರಿ, ಅವ್ನು ನಿಮ್ಗೆ ಅಷ್ಟು ಕರುಣನ ಮಾಡ್ತಾನೆ. ಇದು ಬಿಟ್ಟು ಮತ್ತೇನು ಇಲ್ಲ ಸಿದ್ಧಾರೂಢಪ್ಪ. ಸಿದ್ಧಾರೂಢಪ್ಪ ಹೇಳಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸಿದ್ಧಾರೂಢ.
ಓ, ತಾವು ಸಿದ್ಧಾರೂಢರು. ನೀವು? Okay, okay, thank you.
ಹಂಗ ಯೋಚಿಸಂಗಪ್ಪ.
ನೋಡ್ಬೋದು ವೀಕ್ಷಕರೇ, ಮಹಾತ್ಮರಾದ ಸಿದ್ಧಾರೂಢರವರ ಅಂದಿನ ಸಮಯದಲ್ಲಿ ಧರಿಸ್ತಿದ್ದಂಥ ವಸ್ತ್ರಗಳನ್ನು ನಾನು ತೋರಿಸುವಂಥದ್ದು ಕೂಡ ಕೆಲಸ ಮಾಡ್ತೀನಿ. ಸಿದ್ಧಾರೂಢರು ಯಾವ ಸಿಂಪಲ್ ಆಗಿ ವಸ್ತ್ರವನ್ನು ಧರಿಸ್ತಾ ಇದ್ರು ಅನ್ನೋದು ಇಲ್ಲಿ ಎಕ್ಸಾಂಪಲನ್ನು ಇಡುವಂಥದ್ದು ಕೂಡ ಮಾಡಿದ್ದಾರೆ. ಭಾಳ ಸಿಂಪಲ್ ಆಗಿ, ಭಾಳ ಅಂದರೆ ಆ್ಯಕ್ಚುಲಿ ಅದು ಅಂದಿನ ಕಾಲದಲ್ಲಿ 10-15 ರೂಪಾಯಿ ಇತ್ತ ಏನೋ ಅಂದಿನ ಕಾಲದಲ್ಲಿ ಕೂಡ ಅಂಥ ವಸ್ತ್ರಗಳನ್ನು ಸರಳವಾಗಿ ಬಳಸಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ವ್ಯಕ್ತಿಯನ್ನು ನಾವು ತೋರಿಸುವಂಥದ್ದು ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಹಾಂ, ಈ ಜಾಗನ ನಾವೇನು ತೋರಿಸುವಂಥದ್ದು, ಈ ಪ್ರತಿಮೆಯನ್ನು, ಫೋಟೋವನ್ನು ಏನು ಮಾಡ್ತಾ ಇದೀವಿ, ಸಿದ್ಧಾರೂಢರು ಇಲ್ಲಿ ಕೂರುವಂಥ ಜಾಗ, ಇಲ್ಲಿ ಪಂಚಾಯಿತಿ ಮಾಡುವಂಥದ್ದು, ಭಕ್ತರಿಗೆ ಆಶೀರ್ವಾದ ನೀಡುವಂಥದ್ದು ಜಾಗ ನಾವು ತೋರಿಸುವಂಥದ್ದು ಕೂಡ ಮಾಡ್ತಾ ಇದೀವಿ. ನೋಡ್ಬೋದು ನೀವು.
ಇಲ್ಲೇ ನೋಡ್ರಿ, ಇಲ್ಲೆಲ್ಲ ಹಾಕ್ಯಾರ.
ಏನಾದ್ರು ಸಿದ್ಧಾರೂಢರ ಕಾಲದಲ್ಲಿ ಇಲ್ಲಿದ್ರು ಅಂತ, ಇಲ್ಲಿಂದ ಅರಣ್ಯಕ್ಕೆ ಹೋದ್ರು ಅಂತ ಹೇಳಿ.
ಹಾಂ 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 ನೋಡ್ಬೋದು ವೀಕ್ಷಕರೇ, ಇಲ್ಲಿ ಸಿದ್ಧಾರೂಢ ಏನು ಸರ್ ಇದು? ಸಿದ್ಧಾರೂಢರ ಶಿಷ್ಯ ಮಂದಿರವನ್ನು ನಾನು ತೋರಿಸುವಂಥದ್ದು ಕೂಡ ಮಾಡ್ತೀನಿ. ಸಿದ್ಧಾರೂಢರ ಶಿಷ್ಯರಾದಂಥವರು ಅಂದರೆ ಮುಪ್ಪಿನಾರ್ಯ ಸ್ವಾಮಿಗಳು ಅರಣಿಮಠ ಅಂತ ಏನು ಹೇಳ್ತಾ ಇದ್ದೀವಿ. ನೀನು ಮಹಾತ್ಮನಿಧಿ, ನೀನು ಹುಬ್ಳಿ ಹಂಗೆ ಸಿದ್ಧಾರೂಢರ ಎರಡನೇ ಮಠ ಆದಂಗೆ ಆಗಬೇಕು ಅನ್ನೋದಳು ಸಿದ್ಧಾರೂಢರ ಆಶೀರ್ವಾದ ಇತ್ತು. ಹಾಗಾಗಿ ಮುಪ್ಪಿನಾರ್ಯರು ಅರಣಿ ಮಠವನ್ನು ಕಟ್ಟಿ ಸಬ್ ಮಠವನ್ನು ಕಟ್ಟುವಂಥ ಕೆಲಸ ಮುಪ್ಪಿನಾರ್ಯರು ಮಾಡಿದರೆ ಅವ್ರನ್ನೂ ಕೂಡ ನಾನು ತೋರಿಸುವಂಥದ್ದು ಕೂಡ ಇಲ್ಲಿ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇವರೆಲ್ಲ ಸಿದ್ಧಾರೂಢರ ಶಿಷ್ಯಂದರು. ಇವರೆಲ್ಲ ಗುರುಗಳಾದ ನಂತರ ಮತ್ತೊಂದು ಸಾರಿ ತೋರಿಸುವಂಥದ್ದು ಕೂಡ ತಮಗೆ ತಮ್ಮ ಗಮನಕ್ಕೆ ತರುವಂಥದ್ದು ಕೂಡ ನಾನು ಮಾಡ್ತೇನೆ. ಈ ಹುಬ್ಳಿ ಸಿದ್ಧಾರೂಢರ ಮಠಕ್ಕೆ ಬರುವಂಥದ್ದು ಕೂಡ ನಾನು ಮಾಡಿದ್ದೀನಿ. ದಿನನಿತ್ಯದ ಅನ್ನದಾಸೋಹವನ್ನು ಮಾಡುವಂಥದ್ದು ಸಾವಿರಾರು ಜನ ಬಂದಂಥ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನು ಮಾಡುವಂಥದ್ದು ಈ ಮಠ ಮಾಡ್ತಾ ಇದೆ. ಈ ಭಕ್ತರು ಬಂದು ಎಲ್ಲಿ ಸಮಯ ರಾತ್ರಿಯೂ ಕೂಡ ಹಗಲು ಕೂಡ ಮಧ್ಯಾಹ್ನ ರಾತ್ರಿ ಅನ್ನೋದನ್ನೇ ಅನ್ನದಾಸೋಹ ಕಾರ್ಯವನ್ನು ಈ ಸಿದ್ಧಾರೂಢ ಮಠ ಮಾಡ್ತದೆ. ಈ ಅನ್ನದಾಸೋಹ ಮಾಡುವಂಥದ್ದು ಭಕ್ತರು ಪ್ರಸಾದವನ್ನು ಸೇವನೆ ಮಾಡುವಂಥದ್ದು ತೋರಿಸುವಂಥ ಕೂಡ ನಾನು ಮಾಡ್ತೇನೆ. ನೋಡ್ಬೋದು ನೀವು, ಸಾವಿರಾರು ಜನ ಪ್ರತಿದಿನ ದಿನನಿತ್ಯ ಬಂದು ಈ ಮಠಕ್ಕೆ ಸೇವೆಯನ್ನು ಸಲ್ಲಿಸಿ ಇಲ್ಲಿ ಪ್ರಸಾದವನ್ನು ಸೇವನೆಯನ್ನು ಮಾಡಿದರೆ ನಮಗೆ ಪಾಪಗಳು ಕಳೀತವೆ ಅನ್ನೋದು ಕೂಡ ಇಲ್ಲಿನ ಭಕ್ತರ ವಾದ ಆಗಿದೆ. ಅದನ್ನು ಆ ಭಕ್ತರಿಂದ ಕೇಳುವಂಥದ್ದು ಕೂಡ ನಾನು ಮಾಡ್ತೇನೆ. ಮೇಡಮ್ ನಮಸ್ತೆ. ಈ ಸಿದ್ಧಾರೂಢ ಮಠದಲ್ಲಿ ದಿನನಿತ್ಯದ ಪ್ರಸಾದ ವ್ಯವಸ್ಥೆ ಆಗ್ತದೆ ಅಂತ ಏನೋ ಹೇಳ್ತಾ ಇದ್ರು. ತಾವು ಪ್ರಸಾದ ಸೇವನೆಯನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೀರಿ. ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ಬೋದಾ ತಾವುಗಳು ಅಂತ?
ಬೆಳಿಗ್ಗೆ ಚಹಾ ಕೊಡ್ತಾರ, ನಾಷ್ಟ ಕೊಡ್ತಾರ, ಆಮೇಲೆ ಮಧ್ಯಾಹ್ನ ಊಟಕ್ಕೆ ಕೊಡ್ತಾರ.
ಹಾಂ ಹಾಂ
ಇವರು ಭಕ್ತರು ಎಲ್ಲ ಇದು ಮಾಡಿರ್ತಾರಲ್ಲ, ಅದ್ರದ್ದು ಇದ್ರದಿಂದ ಎಲ್ಲ ಅಗದಿ ವ್ಯವಸ್ಥೆ
ಹಾಂ ಹಾಂ.
ಬಿಸಿ ಬಿಸಿ ಎಲ್ಲ ಊಟ ಕೊಡ್ತಾರೆ.
ತಾವು ಈ ಮಠಕ್ಕೆ ಎಷ್ಟು ದಿನಗಳಿಂದ ತಾವು ಭಕ್ತರಾಗಿ ಸೇವೆ ಸಲ್ಲಿಸುವಂಥದ್ದು?
50-60 ವರ್ಷ ಆಯ್ತು.
ಎಷ್ಟು?
60 ವರ್ಷ ಆಯ್ತು.
ನಿಮಗೇನಾಗಬೇಕು ಅವರು?
ನನ್ನ ತಾಯಿ.
ತಮ್ಮ
ಅವ್ರಿಗೆ 84 ವರ್ಷ.
ಓ ಹೋ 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 ಓ ಹೋ, 30 ವರ್ಷದಿಂದ ಈ ಮಠಕ್ಕೆ ಬರುವಂಥದ್ದು ಕೂಡ ಮಾಡ್ತಾ ಇದ್ದಾರೆ.
ನನಗೆ 60 ವರ್ಷ.
30 ವರ್ಷ ಆಗ.
ವರ್ಷ ಆಯ್ತು.
ಭಾಳ ವರ್ಷ ಆಗಿದೆ. ನಿಮಗೆ ಒಳ್ಳೇದಾಗಿದೆ ಈ ಮಠದಿಂದ?
ಹಾ, ಭಾಳ ಒಳ್ಳೆ.
Okay okay, thank you.
ಗುರುಗಳು ವ್ಯವಸ್ಥೆ.
ಹಾಂ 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 ಹಾಂ
ಭಾಳ ಒಳ್ಳೆಯದು.
ಯಾವಾಗ.
ಹಾಂ. ನೋಡ್ಬೋದು, ಪ್ರಸಾದ ವ್ಯವಸ್ಥೆಯನ್ನು ಮಾಡುವಂಥದ್ದು, ಈ ಜಾಗವನ್ನು ತೋರಿಸುವಂಥದ್ದು ಕೂಡ ನಾನು ಮಾಡ್ತೇನೆ. ಮಹಿಳೆಯರು, ಪುರುಷರು, ಸಣ್ಣ ಮಕ್ಕಳಾದಿಯಾಗಿ, ಯಜಮಾನರಾದಿಯಾಗಿ ಇಲ್ಲಿ ಪ್ರಸಾದ ಸೇವನೆಯನ್ನು ಮಾಡಿದರೆ ನಮಗೆ ಒಳಿತು ಆಗುತ್ತೆ ಅನ್ನೋದು ಇಲ್ಲಿಯ ಭಕ್ತರ ನಂಬಿಕೆ. ಅದನ್ನು ತೋರಿಸ್ತೀನಿ, ಈ ಪ್ರಸಾದ ವ್ಯವಸ್ಥೆ ಹೇಗಿತ್ತು. ಇಲ್ಲಿ ಓಂ ನಮಃ ಶಿವಾಯ ಅಂತ ಹೇಳಿದೆ, ಈಶ್ವರನ ಆರಾಧನೆಯನ್ನು ಮಾಡುವಂಥದ್ದು. ಸದ್ಗುರು ಸಿದ್ಧಾರೂಢರ ಮೂರ್ತಿಯ ಎದುರುಗಡೆ ಇವತ್ತು ಪ್ರಸಾದ ವ್ಯವಸ್ಥೆ ನಡೀತಾ ಇದೆ. ಇವತ್ತಲ್ಲ, ಯಾವತ್ತೂ ಕೂಡ ನಡೆದೇ ನಡೀತು. ವೀಕ್ಷಕರೇ, ನಾನು ಸಿದ್ಧಾರೂಢ ಮಠಕ್ಕೆ ಬರುವಂಥದ್ದು, ಆ ಏನು ಸಿದ್ಧಾರೂಢರು ಶರಣರು ಏನಿದ್ರು ಅವರು ಸತ್ಸಂಗ ಮಾಡುವಂಥ ಜಾಗವನ್ನು ತೋರಿಸುವಂಥದ್ದು ಮಾಡ್ತಾ ಇದ್ದೇನೆ. ಈ ಜಾಗದಲ್ಲಿ ಜ್ಯೋತಿಷವನ್ನು, ಸತ್ಸಂಗವನ್ನು ಹೇಳುವಂಥದ್ದು ಈ ಸಿದ್ಧಾರೂಢರು ಮಾಡ್ತಾ ಇದ್ರು ಅಂತ. ಈ ಜಾಗದಲ್ಲಿ ಬಂದರೆ ಈ ಸಿದ್ಧಾರೂಢರು ಆಶೀರ್ವಾದದಿಂದ ಬಂದಂಥ ಭಕ್ತಾದಿಗಳು ಕಷ್ಟದಿಂದ, ರೋಗದಿಂದ ಮುಕ್ತಿ ಆಗ್ತಿದ್ರು ಅನ್ನೋದು ಕೂಡ ಈ ಜಾಗವನ್ನು ನಾವು ತೋರಿಸುವಂಥದ್ದು ಕೂಡ ನಾವು ಮಾಡ್ತೇವೆ. ಇದೇ ಜಾಗದಲ್ಲಿ ಕೂಡ ಸತ್ಸಂಗವನ್ನು ಮಾಡ್ತಾ ಇದ್ರು ಅನ್ನುವುದು ಈ ಭಕ್ತರ ನಂಬಿಕೆಯೂ ಸಹ ಇಲ್ಲೇ ಮಾಡ್ತಾ ಇದ್ರು ಆ ಜಾಗವನ್ನು ಕೂಡ ಇಲ್ಲಿ ತೋರಿಸುವಂಥದ್ದು ನೋಡ್ಬೋದು ವೀಕ್ಷಕರೇ. ಸಿದ್ಧಾರೂಢರು 56 ಪವಾಡಗಳನ್ನು ಮಾಡಿದ್ರು ಅನ್ನೋದು ಫುಲ್ ಇತಿಹಾಸವನ್ನೇ ಇಲ್ಲಿ ಈ ಗೋಡೆಯಲ್ಲಿ ಚಿತ್ರವನ್ನು ತೋರಿಸುವಂಥದ್ದು ಕೂಡ ಮಾಡಿದ್ದಾರೆ. ಅದನ್ನು ಕೂಡ ನಾವು ತೋರಿಸ್ತೇವೆ. ಈಗ ಏನೇನು 56 ಪವಾಡಗಳು ಸಿಂಪಲ್ಲಾಗಿ ಮಾಡ್ತೇವೆ. ಇನ್ನೊಂದು ಬಾರಿ ಪರಿಪೂರ್ಣವಾದ ಮಾಹಿತಿ ಕೊಡುವಂಥದ್ದು ಭಕ್ತರಿಗೆ ಮಾಡುವಂಥದ್ದು ಕೂಡ ನಾನು ಕೆಲಸ ಮಾಡ್ತೀನಿ. ಸುಮಾರು 56 ಪವಾಡಗಳನ್ನು ಮಾಡಿದಂಥ ಈ ಸಿದ್ಧಾರೂಢರು ಕಷ್ಟ ಕಾರ್ಪಣ್ಯಗಳನ್ನು ಭಕ್ತರಿಗೆ ಬಗೆಹರಿಸಿದ್ರು ಅನ್ನೋದು ಕೂಡ ಇಲ್ಲಿಯ ಭಕ್ತರು ಹೇಳುವಂಥದ್ದು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ನೋಡ್ಬೋದು ಸ್ನೇಹಿತರೆ, ಇದು 56 ಪವಾಡಗಳನ್ನು ತೋರಿಸುವ, ಅವ್ರು ಮಾಡಿದ್ದನ್ನು ನಾನು ತೋರಿಸುವಂಥದ್ದು ಕೂಡ ಇಲ್ಲಿ ಮಾಡ್ತಾ ಇದ್ದೀನಿ.
56 ಅಧ್ಯಾಯದ ಪುರಾಣದ
ಹೌದು ವೀಕ್ಷಕರೇ, ಇದು ಸಿದ್ಧಾರೂಢ ಮಠದಲ್ಲಿರ್ತಕ್ಕಂಥ ಹಸುಗಳ ದಾಸೋಹ. ಅಂದರೆ ಆಹಾರವನ್ನು, ಅಂದರೆ ಹುಲ್ಲು, ಸೊಪ್ಪೆ, ಇನ್ನು ಅನೇಕ ಪ್ರಾಣಿಗಳಿಗೆ ಬೇಕಾದಂಥ ವಸ್ತುಗಳನ್ನು, ಊಟ ಅಂದರೆ ಹುಲ್ಲು ಮೇವುಗಳನ್ನು ಭಕ್ತರೇ ತಗೊಂಬಂದು ಅವರ ವಾಲಂಟ್ರಿಯಾಗಿ ಬಣವೆಯನ್ನು ಮಾಡಿ ಈ ರಕ್ಷಣೆ ಮಾಡುವಂಥದ್ದು, ಈ ಮಠಕ್ಕೆ ಕೊಡುವಂಥದ್ದು, ಇಲ್ಲಿನ ಸಾಕಿರುವ ಪ್ರಾಣಿಗಳಿಗೆ ಆಹಾರವನ್ನು ಭಕ್ತರೇ ತಂದು ಈ ಥರ ಮಾಡ್ತಿದ್ದಾರೆ ಅನ್ನೋದು ಕೂಡ ಇಲ್ಲಿಯವರು ಹೇಳ್ತಿದ್ದಾರೆ. ಇವೆಲ್ಲ ಬಣವೆಗಳು ಭಕ್ತರೇ ತಂದು ಮಾಡುವಂಥದ್ದು. ಇಲ್ಲಿ ತಗೊಂಬಂದು ಬಣವೆ ಹಾಕಿ ಭಕ್ತರು ಒಂದು ರೂಪಾಯಿನೇ ಇಲ್ದೇ ಈ ಮಠಕ್ಕೆ ಸೇವೆ ಸಲ್ಲಿಸ್ತಾ ಇರೋದನ್ನು ನಾವು ತೋರಿಸ್ತಾ ಇದ್ದೀವಿ. ಬಣವೆಯನ್ನು ನೋಡಿ, ಸುಮಾರು ಎಷ್ಟೆಷ್ಟು ಕ್ವಿಂಟಲ್ ಇರ್ತದೆ ಗೊತ್ತಿಲ್ಲ ಇದು. ಈ ಬಣವೆಗಳನ್ನು ದೊಡ್ಡ ದೊಡ್ಡ ಇರುವಂಥದ್ದು ಇಲ್ಲಿ ಮಾಡಿದ್ದಾರೆ. ಅದಕ್ಕೆ ಆ ಪುಡಿ ಮಾಡುವಂಥದ್ದು ಮಿಷನ್ ಇಲ್ಲಿ ಇದೆ, ಇಲ್ಲಿ ಸಹ ತೋರಿಸುವಂಥದ್ದು ಕೂಡ ಮಾಡ್ತೀನಿ. ಉಪ್ಪು ಮತ್ತು ಏನೇನು ಇರ್ತದೆ, ಹುಳ್ಳಿ ಸೊಪ್ಪು, ಏನಿದು ಜೋಳದ ಸೊಪ್ಪು ತಗೊಂಬಂದು ಈ ಮಿಷನ್ನನ್ನು ಕಟಾವು ಮಾಡಿ ಸಣ್ಣ ಸಣ್ಣ ಅಂದರೆ ಮೇವನ್ನು ಮಾಡಿ ಪ್ರಾಣಿಗೆ ಹಾಕುವಂಥದ್ದು, ಇಲ್ಲಿರೋ ಹಸುಗಳಿಗೆ ಹಾಕುವಂಥದ್ದು ಕೂಡ ಮಾಡ್ತಾಯಿದ್ದಾರೆ. ಅದು ದಷ್ಟಪುಷ್ಟ ಹುಳ್ಳಿ ಮೇವು ಇರ್ಬೋದು, ಸೊಪ್ಪೆ ಇರ್ಬೋದು, ಶೇಂಗಾ ಹೊಟ್ಟು ಇರ್ಬೋದು, ಎಲ್ಲ ಮಿಶ್ರಣವನ್ನು ಮಾಡಿ ಪೌಷ್ಟಿಕ ಆಹಾರವನ್ನು ಇಲ್ಲಿ ದನಕರುಗಳಿಗೆ ನೀಡುವಂಥದ್ದು ಕೂಡ ಮಾಡ್ತಾರೆ. ಇಲ್ಲಿ ಗೋಶಾಲೆಯಲ್ಲಿ ಕೆಲಸ ಮಾಡುವಂಥ ಏನು ಸೇವೆ ಸಲ್ಲಿಸ್ತಾರೆ ಅವರಿಗೆ ಸಿಬ್ಬಂದಿ ಕೊಠಡಿಗಳನ್ನು ಕೂಡ ಕಟ್ಟಿಸಿ ಮಠದಿಂದ ಅವ್ರಿಗೆ ಅನುಕೂಲ ಆಗಲಿ ಇಲ್ಲಿ ಗೋಶಾಲೆಯನ್ನು ಸೇವೆ ಮಾಡುವಂಥವ್ರಿಗೆ ಅಂದೇಳಿ ಈ ರೂಮ್ನಲ್ಲಿ ವಾಸವಾಗುವಂಥದ್ದು ಇಲ್ಲಿ ಮಾಡ್ತಾರೆ. ಈ JCB ಇರ್ಬೋದು, ಇಟ್ಯಾಚ್ ಇರ್ಬೋದು, ಈ ಟ್ಯಾಕ್ಟ್ರಿಯನ್ನು ತೋರಿಸುವಂಥದ್ದು ಕೂಡ ನಾನು ಮಾಡ್ತಾಯಿದ್ದೀನಿ. ರೈತರ ಜಮೀನಲ್ಲಿ ಅಂದರೆ ಅವ್ರ ಮಠದಿಂದ ಜಮೀನುಗಳಿಗೆ ಉಳುಮೆ ಮಾಡುವಂಥದ್ದು, ಈ ತಂದಿರುವ ಭಕ್ತರು ಮೇವನ್ನು ಅದನ್ನು ಪರಿಷ್ಕರಣೆಯನ್ನು ಮಾಡಿ ನೀಡುವಂಥ ಜಾಗ. ಇಲ್ಲಿ ಏನೇ ಕಾಮಗಾರಿ ನಡೆದರೂ ಕೂಡ ಸ್ವಂತ JCB ಮತ್ತು ಇಟಾಚಿಯನ್ನು ಬಳಕೆ ಮಾಡ್ಕೊಂಡು ಅವರು ಭಕ್ತರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಭಕ್ತರು ಅವರು ಹೇಳುವಂಥದ್ದು ಕೂಡ ಮಾಡಿದ್ದಾರೆ. ಸಿದ್ಧಾರೂಢ ಮಠಕ್ಕೆ ಬಂದು ಗೋಶಾಲೆಗೆ ಬರುವಂಥದ್ದು ಕೂಡ ಮಾಡಿದ್ದೀನಿ. ಈ ಹಸುಗಳನ್ನ ಜೀರಾ ಹಸು ಅಂತ ಹೇಳಿ ಇವನ ಸಾಕುವಂಥದ್ದು ಸುಮಾರು ದೊಡ್ಡ ಕಿವಿ ಈ ನೋಡ್ಬೋದು.
ದೊಡ್ಡ ಕಿವಿ.
ಜೀರಾ ಹಸುವನ್ನು ಸಾಕುವಂಥದ್ದು ಸುಮಾರು ಎಷ್ಟು ಇದು ಹಾಲು ಕೊಡುವಂಥದ್ದು ಅಥವಾ ಹಾಲು ಕೊಡೋಕೆ ಬರ್ತಾವೆ ಇವು?
ಕಟ್ಟಿ ಬೆಳೆ ಕೊಡ.
ಏನು ಜೀರಾ ಏನೋ ಹಸು ಅದು ಗೋ ಇದೆ, ಅದಕ್ಕೆ ನೋಡ್ಬೋದು ಸುಮಾರು ನೂರಾರು ಗೋವನ್ನು ಸಾಕೊಂದು ಜೀರಾ ಹಸು ಅಂತ ಹೇಳಿ ಹೇಳ್ತಾರೆ. ಈ ಹಸುವಿನಿಂದ ಹಾಲು ತಗೊಂಬಂದು ಮಠಕ್ಕೆ ಬಳಕೆ ಮಾಡ್ಕೊಳ್ತಾರೆ ಮಠದವರು. ಸುಮಾರು ನೂರಾರು ಹಸುಗಳು ಇವನ್ನ ತೋರಿಸುವಂಥದ್ದು ಮಾಡ್ತಾರೆ. ಗೋಶಾಲೆಯನ್ನು ತೋರಿಸುವಂಥದ್ದು ಕೂಡ ನಾನು ಮಾಡ್ತೇನೆ. ಕರುಗಳಿಂದ ಹಿಡಿದು ದೊಡ್ಡ ದೊಡ್ಡ ಹಸುಗಳವರೆಗೆ ಸಾಕಿ ಏನು ಭಕ್ತರು ಅವರೇ ಹುಲ್ಲನ್ನು ತಂದು ಫ್ರೀಯಾಗಿ ಬಂದು ಉಚಿತವಾಗಿ ಮಾಡ್ತಾರೆ ಅಂತ ಹೇಳಿದರೆ, ಈ ಜೀರಾ ಹಸುಗಳು ಸುಮಾರು
ಒಂದು ಅಂದ್ರೆ ಕರುಗಳು ಜೋಪಾನ ಆಗಲಿ ಅಂತ ಹೇಳಿ ಹಿಂಗಾಗಿ ಮಾಡ್ತೀವಿ.
ನೀಟಾಗಿ.